ನಮಸ್ತೆ. ಛಾಂದೋಗ್ಯ ಉಪನಿಷತ್ತಲ್ಲಿ ಒಂದು ಅದ್ಭುತವಾದ ಕತೆ ಬರುತ್ತೆ. ಜಬಾಲ ಅನ್ನುವಂತಹ ಒಂದು ತಾಯಿಗೆ ಒಬ್ಬ ಪುಟ್ಟ ಮಗು. ಈ ಮಗುಗೆ ಅವನ ವಯಸ್ಸಿನ ತಕ್ಕ ಹಾಗೆ ಇರುವಂಥ ಕುತೂಹಲ ಏನಂತಂದರೆ, ಎಲ್ಲ ಮಕ್ಕಳು ಹೋಗಿ ಗುರುಕುಲದಲ್ಲಿ ಇರ್ತಾರೆ, ಪಾಠ ಅಭ್ಯಾಸ ಮಾಡ್ತಾರೆ. ತನಗೂ ಆ ಪಾಠ ಅಭ್ಯಾಸ ಮಾಡಬೇಕು ಅನ್ನೋವಂಥ ಆಸೆ. ಅವನು ಒಂದು ಸಾರಿ ಅಲ್ಲಿ ಗುರುಕುಲಕ್ಕೆ ಹೋಗ್ತಾನೆ, ಗೌತಮ ಋಷಿಗಳ ಗುರುಕುಲ, ಋಷಿಕುಲ. ಅಲ್ಲಿ ಹೋಗಿ ತನಗೂ ಪಾಠ ಹೇಳಿಕೊಡಿ ಗುರುಗಳೇ ಅಂತ ಕೇಳ್ತಾನೆ. ಆವತ್ತಿನ ಟ್ರೆಡಿಷನ್ ಪ್ರಕಾರ ಅವರು ತಮ್ಮ ಪ್ರವರಗಳನ್ನು ಹೇಳ್ಕೋಬೇಕಾಗಿರುತ್ತೆ. ಅಂದರೆ ಅವ್ರ ವಂಶಾವಳಿ ಏನು, ಗೋತ್ರ ಏನು, ಎಲ್ಲಿ ಹೇಗೆ ಅಂತ. ಸೊ ಗೌತಮ ಋಷಿಗಳು ಕೇಳ್ತಾರೆ, ನೀನು ಯಾರಪ್ಪ, ನೀನು ಯಾರ ಮಗ, ನಿನ್ನ ತಂದೆ ಹೆಸರೇನು ಅಂತ. ಆಗ ಆ ಹುಡುಗನಿಗೆ ಗೊತ್ತಾಗೋದಿಲ್ಲ ತಾನು ಯಾರು, ತನ್ನ ಯಾರ ಮಗ ಅಂತ. ಅವನು ಹೇಳ್ತಾನೆ, ನನ್ನ ತಾಯಿಯನ್ನು ಕೇಳ್ಕೊಂಬಂದು ಹೇಳ್ತೀನಿ ಋಷಿಗಳೇ ಅಂತ. ಸೊ ತಾಯಿ ಕಡೆ ಬರ್ತಾನೆ. ತಾಯಿ ಬಂದು ಹೇಳ್ತಾಳೆ, ಜಬಾಳ ಒಂದು ಸರ್ವೆಂಟ್ ಮೇಡ್, ಅದು ಅವಳೊಬ್ಳು ಹೆಂಗಸು, ಯಾರು ನನ್ನ ತಂದೆ ಅಮ್ಮ ಅಂತ ಹೇಳಿ ಈ ಹುಡುಗ ಕೇಳಿದಾಗ ಆ ತಾಯಿಗೆ ಒಂದು ರೀತಿಯ ಗಲಿಬಿಲಿ ಆಗುತ್ತೆ. ಅವಳು ತುಂಬ ದುಃಖದಿಂದ ಹೇಳ್ತಾಳೆ, ಇಲ್ಲಪ್ಪ, ನನ್ನ ಒಡನಾಟ ಭಾಳಷ್ಟು ಪುರುಷರ ಜೊತೆಗೆ ಇತ್ತು, ಹೀಗಾಗಿ ನೀನು ಯಾರ ಮಗ ಅಂತ ನನಗೆ ಹೇಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ. ಅವನಿಗೆ ಅದು ಆ ವಯಸ್ಸಿನಲ್ಲಿ ಅರ್ಥ ಆಗೋದಿಲ್ಲ. ಬಟ್ ತಾಯಿ ಹೇಳಿದ್ದನ್ನೇ ಅವನು ಹೋಗಿ ಗುರುಕುಲದಲ್ಲಿ, ಋಷಿಕುಲದಲ್ಲಿ ಗೌತಮ ಋಷಿಗಳಿಗೆ ಹೇಳ್ತಾನೆ, ನನ್ನ ತಂದೆ ಯಾರು ಅಂತ ಗೊತ್ತಿಲ್ವಂತೆ, ನನ್ನ ತಾಯಿ ಹೇಳಿದ್ಲು ಅಂತ ಹೇಳಿ ಆ ಸತ್ಯವಾಕ್ಯವನ್ನು ಹೇಳ್ತಾನೆ. ಅಲ್ಲಿದ್ದ ಗುರುಕುಲದಲ್ಲಿದ್ದವರೆಲ್ಲರೂ ಜೋರಾಗಿ ನಕ್ಕು ಬಿಡ್ತಾರೆ. ಅವನಿಗೆ ಅವಮಾನ ಆಗೋಗುತ್ತೆ. ಆದರೆ ಅವ್ರಿಗೆ ಯಾಕೆ ಅವಮಾನ, ಯಾಕೆ ನಗ್ತಾ ಇದ್ದಾರೆ ಅಂತಲೇ ಅರ್ಥ ಆಗೋದಿಲ್ಲ. ಗೌತಮ ಋಷಿಗಳಿಗೆ ಅವನ ಒಂದು ಸತ್ಯವಾದ ವಾಕ್ಯಗಳು ಇಷ್ಟ ಆಗತ್ತೆ. ಅವನು ಬಂದು ಸುಳ್ಳಾಡಲಿಲ್ಲ, ಸತ್ಯವನ್ನು ಆಡಿದ ಅಂತ. ಸೊ ಆಗ ಅವನಿಗೆ ಋಷಿಕುಲಕ್ಕೆ ಅಡ್ಮಿಷನ್ ಕೊಡ್ತಾರೆ. ಸೊ ಅಲ್ಲಿದ್ದವರು ಭಾಳಷ್ಟು ಜನ ಪ್ರತಿಭಟನೆ ಮಾಡ್ತಾರೆ, ನೀವು ಹೇಗೆ ಅಂತಹ ಒಂದು ಕ್ಷುಲ್ಲಕ ಕೆಲಸ ಮಾಡುವಂತಹ ಹೆಂಗಸಿನ ಮಗನಿಗೆ ಇಂಥ ಪರಿಶುದ್ಧವಾದಂತಹ ಋಷಿಕುಲದಲ್ಲಿ ಜಾಗ ಕೊಟ್ರಿ, ಸ್ಥಾನ ಕೊಟ್ರಿ, ಓದೋದಕ್ಕೆ ಯಾವ ಯೋಗ್ಯತೆ ಆಧಾರದ ಮೇಲೆ ಕೊಟ್ರಿ ಅಂತ ಗುರುಗಳನ್ನು ಕೆಲವೊಬ್ಬರು ಪ್ರಶ್ನೆಗಳು ಮಾಡ್ತಾರೆ. ಆವಾಗ ಗೌತಮ ಋಷಿಗಳು ಒಂದು ಅದ್ಭುತವಾದ ಉತ್ತರಗಳನ್ನು ಕೊಡ್ತಾರೆ. ಅವನ ಒಂದೇ ಯೋಗ್ಯತೆ ಏನಪ್ಪ ಅಂದರೆ ಅವನು ಸತ್ಯವನ್ನು ನುಡಿದಿದ್ದಾನೆ ಅಂತ. ಈ ಸತ್ಯವನ್ನು ಹೇಳುವ ಎಬಿಲಿಟಿ, ಧೈರ್ಯ, ದ್ರಾಷ್ಟತೆ ಯಾರೆಲ್ಲ ಬರುತ್ತೋ ಅವರಲ್ಲಿನೇ ಜ್ಞಾನಗಂಗಾ ಹರಿದು ಬರುತ್ತೆ. ಬನ್ನಿ, ನಾವು ಸತ್ಯವಂತರಾಗೋಣ. ಇವತ್ತಿನ ಸಮಾಜದಲ್ಲಿ ಸತ್ಯದಿಂದ ಬದುಕೋದಕ್ಕೆ ತುಂಬ ಕಷ್ಟ ಇದೆ. ಆದರೆ ಫಸ್ಟು ಮೊದಲನೇದಾಗಿ ಯಾರು ತನ್ನ ಸತ್ಯವನ್ನು ಒಪ್ಕೊಂಡಿದ್ದಾನೋ, ಆ ಸತ್ಯದ ಆಧಾರದ ಮೇಲೆ ಅವನು ವಿದ್ಯೆಯ ಅರ್ಹತೆಯನ್ನು ಪಡ್ಕೊಳ್ತಾನೋ, ಆವಾಗ ಎಲ್ಲ ಆಧ್ಯಾತ್ಮಿಕ ರಹಸ್ಯಗಳು ನಮಗೆ ಸಿಗುತ್ತೆ, ಎಲ್ಲ ಆಧ್ಯಾತ್ಮಿಕ ವಿದ್ಯೆಗಳು ಸಿಗುತ್ತೆ. ಹೀಗೆ ಉಪನಿಷತ್ತಿನಲ್ಲಿ ಪ್ರೇರೇಪಿಸುವಂತಹ ಆ ಬಾಲಕ ಮುಂದೆ ಸತ್ಯಕಾಮ ಆಗಿ ಪ್ರಸಿದ್ಧಿಗೆ ಬರ್ತಾನೆ, ಅತಿ ದೊಡ್ಡ ಋಷಿ ಆಗ್ತಾನೆ. ಇಂತಹ ಅದ್ಭುತ ಋಷಿಗಳ ಕಥೆಯೊಂದಿಗೆ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.